ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ರಾಮ ಮಂದಿರ ಲೋಕಾರ್ಪಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಕಾಂಗ್ರೆಸ್ ನಾಯಕರು ನಿರಾಕರಿಸಿದ್ದಾರೆ. ಇದು ಧಾರ್ಮಿಕ ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಬಿಜೆಪಿಯ ಕಾರ್ಯಕ್ರಮ ಆಗ್ತಾ ಇದೆ. ಧರ್ಮ ಅನ್ನೋದು ತುಂಬ ವೈಯಕ್ತಿಕ ವಿಷಯ, ಹೀಗಾಗಿ ನಾವು ರಾಮ ಮಂದಿರದ ಲೋಕಾರ್ಪಣೆಯಲ್ಲಿ ಭಾಗಿಯಾಗುವುದಿಲ್ಲ ಅಂತ ಕಾಂಗ್ರೆಸ್ ತಿಳಿಸಿದ ಬೆನ್ನಲ್ಲೇ ಎರಡು ಸಾವಿರದ ಹದಿನಾರರಲ್ಲಿ ಸೋನಿಯಾ ಗಾಂಧಿ pope ಫ್ರಾನ್ಸಿಸ್ ಅವರಿಗೆ ಬರೆದಿದ್ದ ಪತ್ರ ಒಂದು ವೈರಲ್ ಆಗೋದಕ್ಕೆ ಶುರುವಾಗಿದೆ. ಅವತ್ತು ಮದರ್ ತೆರೆಸಾ ಅವರಿಗೆ ಸಂತಪಟ್ಟವನ್ನು ಕೊಡೋದಕ್ಕೆ ಏರ್ಪಡಿಸಲಾಗಿದ್ದ ಸಮಾರಂಭಕ್ಕೆ ಸೋನಿಯಾ ಗೈರಾಗಿದ್ದರು. ಹಾಗೆ pope ಫ್ರಾನ್ಸಿಸ್ ಅವರಿಗೆ ಸೋನಿಯಾ ಒಂದು ಪತ್ರವನ್ನು ಕೂಡ ಬರೆದಿದ್ದರು. ಈಗ ಅದೇ ಪತ್ರ ವೈರಲ್ ಆಗ್ತಾ ಇದೆ ಹಾಗೂ ರಾಮ ಮಂದಿರದ ವಿಷಯದಲ್ಲಿ ಕಾಂಗ್ರೆಸ್ ಪಕ್ಷದ ನಿಲುವಿನ ಬಗ್ಗೆ ತೀವ್ರ ಟೀಕೆಗಳು ಕೂಡ ಕೇಳಿಬರ್ತಾ ಇವೆ. ಹಾಗಾದರೆ ಸೋನಿಯಾ ಗಾಂಧಿ ಅವರು ಬರೆದ ಆ ಪತ್ರದಲ್ಲಿ ಏನಿತ್ತು, ಅದು ಈಗ ಯಾಕೆ ಸುದ್ದಿ ಆಗ್ತಾ ಇದೆ, ಬನ್ನಿ ನೋಡೋಣ. ಗೆಳೆಯರೆ, ರಾಮ ಮಂದಿರದ ಲೋಕಾರ್ಪಣೆ ರಾಜಕೀಯದ ಬಣ್ಣವನ್ನು ಬಳ್ಕೊಳ್ತಾ ಇದೆ. ಇದು ಅನಿರೀಕ್ಷಿತ ಏನಲ್ಲ. ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ತರಾತುರಿಯಲ್ಲಿ ಮಂದಿರದ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅಲ್ಲಿನೂ ಮಂದಿರ ನಿರ್ಮಾಣದ ಕಾರ್ಯ ಪೂರ್ಣಗೊಂಡಿಲ್ಲ. ಈಗಲೇ ಪ್ರಾಣ ಪ್ರತಿಷ್ಠಾಪನೆ ಮಾಡೋ ಅರ್ಜೆಂಟೇನು? ಇದು ಚುನಾವಣೆಯ ಹಿನ್ನೆಲೆಯಲ್ಲಿ ತಗೊಳ್ತಾ ಇರುವ ಆತುರದ ನಿರ್ಧಾರ ಅನ್ನೋದು ಕೆಲ ರಾಜಕೀಯ ಪಕ್ಷಗಳ ವಾದ. ಹಾಗೆ ಅದೇ ಮಾತುಗಳನ್ನು ಕೆಲ ಧರ್ಮಗುರುಗಳ ಬಾಯಲ್ಲಿ ಕೂಡ ಹೇಳಿಸೋ ಪ್ರಯತ್ನ ನಡೆದಿದೆ. ಗೆಳೆಯರೆ, ಅಲ್ಲಿ ಮಂದಿರದ ಕೆಲಸ ಇನ್ನೂ ಪೂರ್ಣಗೊಂಡಿಲ್ಲ ಅನ್ನೋದು ಗೌಪ್ಯ ವಿಷಯನಲ್ಲ. ಅದು ಪೂರ್ಣಗೊಳ್ಳೋದಕ್ಕೆ ಕನಿಷ್ಠ ಅಂದರೆ ಇನ್ನೂ ಎರಡರಿಂದ ಮೂರು ವರ್ಷಗಳಾದರೂ ಬೇಕೇ ಬೇಕಾಗುತ್ತೆ. ಸದ್ಯಕ್ಕೆ ಮೊದಲ ಮಹಡಿಯ ಕೆಲಸ ಪೂರ್ಣವಾಗಿ ಮುಗಿದಿದೆ. ಎರಡನೆಯ ಹಾಗೂ ಮೂರನೆಯ ಮಹಡಿಯ ಕೆಲಸಗಳು ನಡಿಬೇಕಿವೆ. ಜೊತೆಗೆ ಹೊರಗಿನ ಆವರಣದಲ್ಲಿ ನಿರ್ಮಾಣವಾಗಬೇಕಾಗಿರುವ ಒಂದಷ್ಟು ಮಂದಿರಗಳು, ಭವನಗಳ ಕೆಲಸ ಬಾಕಿ ಇದೆ. ಹಾಗೆ ಹೊರಾಂಗಣದ ಸೌಂದರ್ಯೀಕರಣ, ವಸತಿ ವ್ಯವಸ್ಥೆ, ಸೋಲಾರ್ ಪಾರ್ಕ್, ಭೋಜನ ಶಾಲೆ, ಹೀಗೆ ಸಾಕಷ್ಟು ಕಟ್ಟಡಗಳಲ್ಲಿ ತಲೆ ಎತ್ತಬೇಕಿದೆ. ಈಗ ಸದ್ಯಕ್ಕೆ ಬಾಲರಾಮನನ್ನು ಪ್ರತಿಷ್ಠಾಪನೆ ಮಾಡುವ ಮುಖ್ಯ ದೇವಾಲಯದ ಕೆಲಸ ಮಾತ್ರ ಪೂರ್ಣಗೊಳ್ತಾ ಇದ್ದು, ಪ್ರಾಣ ಪ್ರತಿಷ್ಠಾಪನೆಯ ನಂತರ ಕೂಡ ಅಲ್ಲೊಂದಷ್ಟು ಸೌಂದರ್ಯೀಕರಣದ ಕೆಲಸಗಳು ನಡೆಯುತ್ತವೆ. ಈಗ ವಿವಾದ ಏನು ಅಂದರೆ, ನೀವು ಮಂದಿರದ ಕೆಲಸವನ್ನು ಪೂರ್ಣಗೊಳಿಸುವ ಮೊದಲೇ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಧರ್ಮಶಾಸ್ತ್ರಗಳಿಗೆ ವಿರುದ್ಧ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈಗ ವಿವಾದ ಏನು ಅಂದರೆ, ನೀವು ಮಂದಿರದ ಕೆಲಸವನ್ನು ಪೂರ್ಣಗೊಳಿಸುವ ಮೊದಲೇ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಧರ್ಮಶಾಸ್ತ್ರಗಳಿಗೆ ವಿರುದ್ಧ ಅಂತ ಇಬ್ಬರು ಶಂಕರಾಚಾರ್ಯರು ಹೇಳ್ತಾ ಇದ್ದಾರೆ. ಇಲ್ಲಿ ರಾಮ ಮಂದಿರ ನಿರ್ಮಾಣದ ಸಂದರ್ಭದಲ್ಲಿ, ಅದಕ್ಕೆ ನಡೆದ ಹೋರಾಟಗಳ ಸಂದರ್ಭಗಳಲ್ಲಿ, ಕಾನೂನು ಪ್ರಕ್ರಿಯೆಗಳಲ್ಲಿ ಯಾವುದರಲ್ಲೂ ಭಾಗಿಯಾಗದ ಈ ಸ್ವಾಮಿಗಳಿಗೆ ಈಗ ಧರ್ಮಶಾಸ್ತ್ರ ನೆನಪಾಗಿದ್ದು ಯಾಕೆ ಅನ್ನೋದು ರಾಮ ಮಂದಿರ ಉದ್ಘಾಟನೆಯನ್ನು ಸಮರ್ಥಿಸ್ತಾ ಇರುವವರ ವಾದ. ಇನ್ನು ಹೀಗೆ ಸ್ವಾಮೀಜಿಗಳ ಮಾತು ಹೊರಬೀಳುತ್ತಿದ್ದ ಹಾಗೆ ಪತ್ರಿಕೆಯೊಂದಕ್ಕೆ ಸಂದರ್ಶನ ಕೊಟ್ಟಿರುವ ವಿಶ್ವ ಹಿಂದೂ ಪರಿಷತ್ನ ಮುಖಂಡ ಮತ್ತು ರಾಮಜನ್ಮಭೂಮಿ ಟ್ರಸ್ಟ್ನ ಕಾರ್ಯದರ್ಶಿ ಚಂಪತ್ ರೈ, ದೇವಾಲಯ ನಿರ್ಮಾಣದ ಕೆಲಸವನ್ನು ಹದಿನೆಂಟು ತಿಂಗಳುಗಳಲ್ಲಿ ಮುಗಿಸಬೇಕು ಅಂದ್ಕೊಂಡಿದ್ವಿ, ಆದರೆ ಅದರ ಅಡಿಪಾಯ ಹಾಕೋದಿಕ್ಕೆ ಹದಿನೆಂಟು ತಿಂಗಳು ಸಾಕಾಗಲಿಲ್ಲ. ಮೂರೂವರೆ ವರ್ಷಗಳು ಕಳೆದ ನಂತರ ಕೂಡ ಸಾಕಷ್ಟು ಕೆಲಸಗಳಿನ್ನೂ ಬಾಕಿ ಇವೆ. ಆ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಪೂರ್ಣಗೊಳಿಸ್ತೀವಿ. ಈಗ ಮುಖ್ಯ ದೇವಾಲಯದ ಕೆಲಸ ಪೂರ್ಣವಾಗಿರೋದ್ರಿಂದ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ.
ಹಾಗೆ ಅಲ್ಲಿ ಯಾವ ಸಂಪ್ರದಾಯದ ಪೂಜೆ ನಡೆಯುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರಿಸುವಾಗ, ರಾಮ ಮಂದಿರದಲ್ಲಿ ಶಾಕ್ತ, ಶೈವ, ವೈಷ್ಣವ ಪಂಥಗಳಿಗೆ ಬದಲಾಗಿ ರಮಾನಂದ ಪಂಥದ ಆಚರಣೆಗಳಿರುತ್ತವೆ ಅಂತ ಅವರು ತಿಳಿಸಿದ್ದಾರೆ. ಅದು ರಾಮನ ದೇವಾಲಯ, ಹೀಗಾಗಿ ರಾಮಪಂಥದ ಅನುಗುಣವಾಗಿ ಪೂಜಾ ಪದ್ಧತಿಗಳಿರುತ್ತವೆ ಅನ್ನೋದು ಚಂಪತ್ ರೈ ಅವರು ಹೇಳಿರೋ ಮಾತು. ಈಗ ನೀವು ದಕ್ಷಿಣಕ್ಕೆ ಬಂದ್ರೆ ತಮಿಳುನಾಡಿನ ದೇವಾಲಯಗಳಲ್ಲಿ ಶೈವಾಗಮದ ಅನುಸಾರವಾಗಿ ಪೂಜಾ ಪದ್ಧತಿಗಳು ನಡೆಯುತ್ತವೆ. ಅದೇ ಉತ್ತರಕ್ಕೆ ಹೋದ್ರೆ ವೈಷ್ಣವ ವಿಧಿವಿಧಾನಗಳನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ವೇದ ಮಂತ್ರಗಳ ಉಚ್ಚಾರಣೆಯಲ್ಲಿ ಕೂಡ ಉತ್ತರ ಮತ್ತು ದಕ್ಷಿಣದಲ್ಲಿ ಸಾಕಷ್ಟು ವ್ಯತ್ಯಾಸ ನಮಗೆ ಕಾಣುತ್ತೆ. ಅವರು ಸಾಮವೇದವನ್ನು ಅನುಸರಿಸ್ತಾರೆ, ಅಲ್ಲಿ ವೇದ ಮಂತ್ರಗಳ ರಾಗದಲ್ಲಿ ನಮಗೊಂದಷ್ಟು ವ್ಯತ್ಯಾಸಗಳು ಕಾಣಿಸುತ್ತವೆ. ಇದು ಭಾರತ ಕಣ್ರಿ, ವಿವಿಧತೆಯಲ್ಲಿ ಏಕತೆಯನ್ನು ಕಾಣೋ ದೇಶ. ನಮ್ಮಲ್ಲಿ ಪ್ರತಿ ಹತ್ತು ಕಿಲೋಮೀಟರ್ಗೆ ಭಾಷಾ ಪ್ರಯೋಗದ ರೀತಿ ಬದಲಾಗುತ್ತೆ. ಹೀಗಿರುವಾಗ ಇಡೀ ದೇಶದಲ್ಲಿ ಇನ್ನು ಎಷ್ಟೆಲ್ಲ ವೈವಿಧ್ಯತೆಗಳಿರಬೇಕು ಹೇಳಿ. ಹೀಗಾಗಿ ರಾಮನ ದೇವಾಲಯದ ಪೂಜಾ ಪದ್ಧತಿಗಳನ್ನ ರಮಾನಂದ ಪದ್ಧತಿಯ ಪ್ರಕಾರ ಮಾಡ್ತಾರೆ ಅನ್ನೋದು ಚಂಪತ್ ರೈ ಹೇಳಿದ ಮಾತು. ಇನ್ನು ನಮ್ಮ ಮಾಧ್ಯಮಗಳು ಹೇಗೆ ಅಂದ್ರೆ, ಯಾರು ಏನೇ ಹೇಳಿದ್ರು ಕೂಡ ಅದರಲ್ಲಿ ವಿವಾದ ಆಗೋದನ್ನೇ ನಾವು ಹುಡುಕಿ ಹುಡುಕಿ ಹೆಡ್ಲೈನ್ ಮಾಡ್ತೀವಿ. ಹಾಗೆ ಮಾಡದೇ ಇದ್ರೆ ನೀವು ಅದನ್ನು ನೋಡೋದಿಲ್ಲ, ಓದೋದಿಲ್ಲ ಅನ್ನೋ ಒಂದು ಹುಚ್ಚು ನಂಬಿಕೆ ನಮ್ಮದು. ಇಲ್ಲಿ ಕೂಡ ಹಾಗೆ ಆಯ್ತು. ಚಂಪತ್ ರೈ ಹೇಳಿದ ಉದ್ದೇಶ ಮರೆಯಾಯಿತು. Temple belongs to Ramananda sect, not to sannyasis, Shaivas or Shaktas. ಅಂದ್ರೆ ದೇವಾಲಯ ರಮಾನಂದ ಪಂಥಕ್ಕೆ ಸೇರಿದ್ದು, ಸನ್ಯಾಸಿಗಳು ಶಾಕ್ತ ಶೈವರದ್ದಲ್ಲ ಇದು ಅನ್ನೋ ಹೆಡ್ಲೈನ್ ಅನ್ನ ಮಾಧ್ಯಮಗಳು ಕೊಟ್ಬಿಟ್ಟು. ಇನ್ನು ಕೇಳ್ಬೇಕಾ, ಇದು ರಮಾನಂದ ಸೆಕ್ಟ್ ಆದ್ರೆ ನಮ್ಮ ಹತ್ರ ಯಾಕೆ ದೇಣಿಗೆ ತಗೊಂಡ್ರಿ, ಇಡೀ ರಾಷ್ಟ್ರದ ದೇವಾಲಯ ಅಂತ ಯಾಕೆ ಹೇಳ್ತಾ ಹೋದ್ರಿ, ಅಲ್ಲಿ ನೀವು ಯಾಕಿದ್ದೀರಿ, ಅದನ್ನು ಈಗಲೇ ರಮಾನಂದ ಪಂಥಕ್ಕೆ ಕೊಟ್ಟುಬಿಡಿ, ಅದು ಸನಾತನ ದೇವಾಲಯ, ಹಿಂದೂ ದೇವಾಲಯ ಅಲ್ವಾ, ನಾವು ವೈಷ್ಣವರು ಶಾಕ್ತರು ಶೈವರು ಅಲ್ಲಿಗೆ ಬರಬಾರ್ದ? ಶುರುವಾಗಿ ಹೋದ್ವಲ್ಲ ಕೊಂಕುಗಳು ಪ್ರಶ್ನೆಗಳು. ಅರೆ, ಅವರು ಹೇಳಿದ್ದು ರಮಾನಂದ ಪಂಥದ ಪ್ರಕಾರ ಅಲ್ಲಿ ಪೂಜೆಗಳು ನಡೆಯುತ್ತವೆ ಅಂತ ಅಷ್ಟೇ. ಶೈವ ಶಾಕ್ತ ವೈಷ್ಣವರಿಗೆ ದೇವಾಲಯ ಸೇರಿದ್ದಲ್ಲ ಅಂತ ಅವರೆಲ್ಲೂ ಹೇಳಲೇ ಇಲ್ಲ. ಆದರೂ ಕೂಡ ಇದು ವಿವಾದ ಆಯಿತು. ಗೆಳೆಯರೇ, ಈ ಹಿಂದೆ ಅಡ್ವಾಣಿ ಹಾಗೂ ಮುರಳಿ ಮನೋಹರ ಜೋಶಿ ಅವರಿಗೆ ಆಹ್ವಾನ ಕೊಟ್ಟು ಬಂದಾಗ ಕೂಡ ಮಾಧ್ಯಮಗಳಿವರ ಮುಂದೆ ಮೈಕ್ ಹಿಡಿದಿದ್ವು. ಆಗ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ್ದ ಚಂಪತ್ ರೈ, ಅವರಿಬ್ಬರಿಗೂ ವಯಸ್ಸಾಗಿದೆ, ರಾಮ ಮಂದಿರದ ಉದ್ಘಾಟನೆಯ ಕಾರ್ಯಕ್ರಮಕ್ಕೆ ತುಂಬಾನೇ ಜನ ಬರ್ತಾರೆ, ಹೀಗಾಗಿ ಅಡ್ವಾಣಿ ಜೋಶಿಯವರ ಆರೋಗ್ಯ ಮತ್ತು ವಯಸ್ಸನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅವತ್ತು ನೀವು ಬರೋದು ಕಷ್ಟ ಆಗಬಹುದು, ಆಗದೇ ಇದ್ರೆ ಬರೋದು ಬೇಡ ಅಂತ ಹೇಳಿದೀವಿ ಅನ್ನೋ ಮಾತನ್ನು ಹೇಳಿದರು. ಅದು ಹೆಡ್ಲೈನ್ ಆಗಿದ್ದೇನು ಅಂದರೆ, ರಾಮ ಮಂದಿರದ ಉದ್ಘಾಟನೆಗೆ ಅಡ್ವಾಣಿ ಜೋಶಿಗೆ ಬರಬೇಡಿ ಅಂತ ವಿಶ್ವ ಹಿಂದೂ ಪರಿಷತ್ ತಿಳಿಸಿದೆ ಅಂತ. ಸಹಜವಾಗಿ ಅದು ಕೂಡ ಒಂದಷ್ಟು ಕಾಂಟ್ರವರ್ಸಿಗೆ ಕಾರಣ ಆಯಿತು. ಈಗ ಕೂಡ ಅಲ್ಲಿ ಅದೇ ಥರ ಆಗ್ತಾ ಇದೆ. ಇನ್ನು ಕೆಲಸ ಪೂರ್ಣಗೊಳ್ಳೋದಕ್ಕೆ ಮೊದಲು ದೇವಾಲಯದ ಉದ್ಘಾಟನೆ ಅನ್ನೋದು. ಗೆಳೆಯರೆ, ಅಲ್ಲಿನ ಎಲ್ಲ ಕೆಲಸಗಳು ಆಗಬೇಕು ಅಂದರೆ ಇನ್ನೂ ಸಾಕಷ್ಟು ವರ್ಷಗಳು ಬೇಕಾಗತ್ವೆ. ನಾನು ಅಯೋಧ್ಯೆಯಲ್ಲಿದ್ದ ಮೂರೂ ದಿನಗಳು ಅಲ್ಲಿ ಕೆಲಸ ನಡೀತಿರೋ ವೇಗ ಎಷ್ಟು ಅನ್ನೋದನ್ನು ಕಂಡು ಬಂದಿದ್ದೀನಿ. ಹಾಗೆ ದೇವಾಲಯದ ಉಸ್ತುವಾರಿಯ ಕೆಲಸಗಳನ್ನು ನೋಡ್ಕೊಳ್ತಾ ಇರೋ ಗೋಪಾಲ್ ನಾಗರಕಟ್ಟೆ ಥರದವರಿಗೆ ದಿನ ರಾತ್ರಿ ಮಲಗೋದಿಕ್ಕೆ ಅಂತ ಸಿಗ್ತಾ ಇರೋ ಸಮಯ ಬರೀ ಒಂದರಿಂದ ಎರಡು ಗಂಟೆಗಳಷ್ಟು ಮಾತ್ರ.
ಇಷ್ಟು ವೇಗವಾಗಿ ನೂರಾರು ಇಂಜಿನಿಯರುಗಳು, ಸಾವಿರಾರು ಕಾರ್ಮಿಕರು ಕೆಲಸ ಮಾಡ್ತಾ ಇದ್ರೂ ಕೂಡ ಆ ಮಂದಿರದ ಎಲ್ಲ ಕಾಮಗಾರಿಗಳು ಪೂರ್ಣಗೊಳ್ಳೋದಕ್ಕೆ ಕನಿಷ್ಠ ಅಂದ್ರೆ ಇನ್ನು ಮೂರು ವರ್ಷ ಬೇಕಾಗಬಹುದು. ಯಾಕೆಂದ್ರೆ ಅದು ತುಂಬಾನೇ ದೊಡ್ಡ ಪ್ರಾಜೆಕ್ಟ್. ಇನ್ನು ನಾವು ಬದುಕಿರೋದ್ರಲ್ಲಿ ರಾಮ ಮಂದಿರವನ್ನು ನೋಡಿಬಿಡಬೇಕು ಅಂತ ಹಂಬಲಿಸ್ತಾ ಇರೋ ಲಕ್ಷಾಂತರ ಜನ ಇದ್ದಾರೆ. ಹಾಗೆ ಒಂದಷ್ಟು ಲಕ್ಷ ಜನ ರಾಮ ಮಂದಿರವನ್ನ ನೋಡಬೇಕು ಅಂತ ಹಂಬಲಿಸ್ತಾ ಹಂಬಲಿಸ್ತಾನೆ ಪ್ರಾಣ ಬಿಟ್ಟವರು ಇದ್ದಾರೆ. ಅವರೆಲ್ಲ ಕೂಡ ಈ ಮಂದಿರಕ್ಕಾಗಿ ಹೋರಾಟ ಮಾಡಿದ್ದವರು, ಎ ಸಿ ಚೇಂಬರ್ಗಳಲ್ಲಿ ಕೂತು ಮಾತಾಡಿದವರಲ್ಲ. ಅವರ ಮನದ ಇಂಗಿತ ಈಡೇರಿದ್ರೆ ಅವರಲ್ಲೊಂದು ಸಾರ್ಥಕ ಭಾವ ಉಂಟಾಗುತ್ತೆ, ಜೀವನ ಧನ್ಯ ಅನ್ನಿಸ್ಕೊಳ್ಳುತ್ತೆ. ಇನ್ನು ಧರ್ಮಶಾಸ್ತ್ರಗಳ ವಿಷಯಕ್ಕೆ ನಾವು ಬರೋದಾದ್ರೆ ಆ ಧರ್ಮಶಾಸ್ತ್ರಗಳನ್ನ ಮಾಡಿಕೊಂಡವರು ನಾವೇ ಮನುಷ್ಯರೇ. ಹಾಗಾಗಿನೇ ಅದಕ್ಕೊಂದು ಆಪದ್ಧರ್ಮ ಅಂತ ಕೂಡ ಸೃಷ್ಟಿ ಮಾಡ್ಕೊಂಡಿದ್ದೀವಿ. ಈಗ ರಾಮನ ಮಂದಿರ ಕೆಡವಿದ ನಂತರ ಅಲ್ಲಿ ಕಳಂಕಿತ ಕಟ್ಟಡದ ಹೊರಗೆ ಗಾಳಿ, ಬಿಸಿಲು, ಮಳೆ, ಚಳಿಯಲ್ಲಿ ಒಂದು ಚಪ್ರ ಹಾಕೊಂಡು ರಾಮನ ವಿಗ್ರಹಗಳನ್ನಿಟ್ಟು ಪೂಜೆ ಮಾಡಿದ್ರಲ್ಲ, ಅವತ್ತಲ್ಲಿ ಮಂದಿರ ಇರಲಿಲ್ಲ. ಮೊನ್ನೆ ಮೊನ್ನೆವರೆಗೆ ಸಣ್ಣ ಗುಡಿಯಲ್ಲಿ ಟೆಂಟಲ್ಲಿ ರಾಮಲಲ್ಲಾನ ವಿಗ್ರಹಗಳನ್ನಿಟ್ಟು ಪೂಜೆ ಮಾಡ್ತಾ ಬಂದ್ರಲ್ಲ, ಅವತ್ತಿವ್ರು ಯಾರು? ರಾಮನಿಗೆ ಇಲ್ಲಿ ಯಾಕೆ ಪೂಜೆ ಮಾಡ್ತಾ ಇದ್ದೀರಿ, ಬನ್ನಿ ಆಗಿದ್ದಾಗಲಿ ಮಂದಿರವನ್ನು ಕಟ್ಟೇ ಬಿಡೋಣ ಅಂತ ಮುಂದೆ ಬರೋದಕ್ಕೆ ಹೋಗಲಿಲ್ಲ. ಪಾಪ ಹೋರಾಟ ಮಾಡಿದವ್ರು ಯಾರೋ, ಅಲ್ಲಿ ಗೋಲಿಬಾರಲ್ಲಿ ಸಾವಿಗೀಡಾದವ್ರು ಯಾರೋ, ಜೈಲು ಪಾಲಾದವರು, ಲಾಠಿ ಏಟು ತಿಂದವರು, ಗಾಯಗೊಂಡವರು, ಇದೆಲ್ಲ ಬೇರೆ ಯಾರೋ. ಇವತ್ತು ಎಲ್ಲ ಮುಕ್ತಾಯದ ಹಂತದಲ್ಲಿರುವಾಗ ಮೊಸರಲ್ಲಿ ಕಲ್ಲು ಹುಡುಕೋ ಕೆಲಸವನ್ನು ಮಾಡ್ತಾ ಇರೋರು ಯಾರೋ. ಇದೆಲ್ಲ ನಮ್ಮ ಸಮಾಜದಲ್ಲಿ ಶತಮಾನಗಳಿಂದ ಬರ್ತಾ ಇರೋದೇ, ಹೊಸ್ತೇನಲ್ಲ. ಅವತ್ತೂ ಇತ್ತು, ಈಗಲೂ ಇದೆ, ಮುಂದೆ ಕೂಡ ಇದ್ದೇ ಇರುತ್ತೆ. ಅದರ ನಡುವೆ ಕೂಡ ರಾಮ ಮಂದಿರ ಉದ್ಘಾಟನೆ ಆಗಬೇಕು, ಕಾಶಿ ವಿಶ್ವನಾಥ ಕಂಗೊಳಿಸಬೇಕು, ಮಥುರೆಯಲ್ಲಿ ಕೃಷ್ಣ ಕುಣಿದಾಡಬೇಕು, ಈ ದೇಶದಲ್ಲಿ ಧರ್ಮ ನಾಲ್ಕು ಪಾದಗಳಲ್ಲಿ ನಡೀಬೇಕು. ಅದಕ್ಕಾಗಿ ಮಾಡಬೇಕಾದ ಕೆಲಸಗಳು ಸಾಕಷ್ಟಿವೆ, ಅವೆಲ್ಲ ಆಗಬೇಕಿದೆ, ಆಗುತ್ತವೆ ಕೂಡ. ಇನ್ನು ಟ್ರಸ್ಟ್ ಹಾಗೂ ಅದರ ಸದಸ್ಯರು ಸ್ವಲ್ಪ ದಿನಗಳ ಕಾಲ ಮಾಧ್ಯಮಗಳಿಂದ ಸ್ವಲ್ಪ ದೂರ ಇದ್ದರೆ ಅದರಿಂದ ಅವ್ರಿಗೂ ಒಳ್ಳೆಯದು, ಸಮಾಜಕ್ಕೆ ಕೂಡ ಒಳ್ಳೆಯದು. ಇದೆಲ್ಲ ಒಂದು ಕಡೆ ಇರಲಿ. ಇಷ್ಟು ದಿನ ರಾಮಜನ್ಮಭೂಮಿಯಲ್ಲಿ ದೇವಾಲಯ ನಿರ್ಮಾಣವಾಗೋದಕ್ಕೆ ನಾವೇ ಕಾರಣ. ಅವತ್ತು ನಮ್ಮ ರಾಜೀವ್ ಗಾಂಧಿ ಮಂದಿರದ ಬಾಗಿಲು ತೆಗೆಸದೇ ಇದ್ದಿದ್ರೆ ಅಲ್ಲಿ ಮಂದಿರ ನಿರ್ಮಾಣ ಸಾಧ್ಯನೇ ಆಗ್ತಿರ್ಲಿಲ್ಲ ಅಂತ ಹೇಳ್ತಿದ್ದ ಕಾಂಗ್ರೆಸ್ ನಾಯಕರು ಈಗ ಇದ್ದಕ್ಕಿದ್ದ ಹಾಗೆ ಮಾತು ಬದಲಿಸ್ತಾ ಇದ್ದಾರೆ. ಅಲ್ಲಿ ರಾಜೀವ್ ಗಾಂಧಿ ಯಾಕೆ ಮಂದಿರದ ಬಾಗಿಲನ್ನು ತೆಗೆಸಿದ್ರು, ಅದರ ಹಿಂದೆ ಯಾರಿದ್ರು, ಕಾರಣ ಏನಿತ್ತು ಅನ್ನೋ ಬಗ್ಗೆ ನಿಮಗೆ ಈ ಹಿಂದಿನ ವಿಡಿಯೋ ಒಂದರಲ್ಲಿ ವಿವರವಾಗಿ ಹೇಳಿದ್ದೀನಿ. ಅದರ ಲಿಂಕನ್ನು ಕೆಳಗೆ ಕೊಡ್ತಾ ಇದ್ದೀನಿ, ನೀವು ಅದನ್ನು ಕೂಡ ನೋಡಬಹುದು. ಇನ್ನು ನಾವು ಕೂಡ ರಾಮನ ಭಕ್ತರೇ, ನಾವು ಹಿಂದೂಗಳೇ, ನಮಗೆ ಬಿ ಜೆ ಪಿ ಆಹ್ವಾನ ಕೊಡ್ತಾ ಇಲ್ಲ, ಆಹ್ವಾನ ಪತ್ರಿಕೆಯನ್ನು ಕೊಡೋದರಲ್ಲಿ ಬಿ ಜೆ ಪಿ ರಾಜಕೀಯ ಮಾಡ್ತಾ ಇದೆ ಅಂತ ಆರೋಪ ಮಾಡಿದ್ದ ಕಾಂಗ್ರೆಸ್ ಈಗ ಆಹ್ವಾನ ಪತ್ರಿಕೆ ತಲುಪಿದ ನಂತರ ಅಳೆದು ತೂಗಿ ಸಾಕಷ್ಟು ಲೆಕ್ಕಾಚಾರಗಳನ್ನು ಹಾಕ್ಕೊಂಡು ಕಡೆಗೆ ನಾವು ಆ ಕಾರ್ಯಕ್ರಮಕ್ಕೆ ಹಾಜರಾಗೋದಿಲ್ಲ ಅಂತ ಹೇಳಿದೆ. ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಅಧೀರ್ ರಂಜನ್ ಚೌಧರಿ ಅವರನ್ನ ರಾಮ ಮಂದಿರದ ಉದ್ಘಾಟನೆಗೆ ಆಹ್ವಾನಿಸಲಾಗಿತ್ತು. ಆದರೆ ಅವರು ನಾವು ಬರೋದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅವರದ್ದೇ ಆದ ಕಾರಣಗಳಿವೆ. ಆದರೆ ಅವರು ಹೀಗೆ ನಿರಾಕರಿಸುವ ಸಂದರ್ಭದಲ್ಲಿ ಈ ಹಿಂದೆ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಸೋನಿಯಾ ಗಾಂಧಿ pope ಫ್ರಾನ್ಸಿಸ್ ಅವರಿಗೆ ಬರೆದಿದ್ರು ಎನ್ನಲಾದ ಪತ್ರವೊಂದು ವೈರಲ್ ಆಗ್ತಾ ಇದೆ.
ಅವತ್ತು Vatican ನಲ್ಲಿ ಮದರ್ ತೆರೇಸಾ ಅವರಿಗೆ ಸಂತ ಪಟ್ಟವನ್ನು ಕೊಡೋ ಕಾರ್ಯಕ್ರಮವೊಂದನ್ನು ಆಯೋಜಿಸಲಾಗಿತ್ತು. ಅದಕ್ಕೆ ಸೋನಿಯಾ ಅವರಿಗೂ ಆಹ್ವಾನ ಇತ್ತು. ಆದರೆ ಅನಾರೋಗ್ಯದ ಕಾರಣದಿಂದ ಸೋನಿಯಾ ಗಾಂಧಿ ಆ ಕಾರ್ಯಕ್ರಮಕ್ಕೆ ನಾನು ಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋ ಪತ್ರವೊಂದನ್ನು ಬರೆದರು. ನನ್ನ ಆರೋಗ್ಯ ಚೆನ್ನಾಗಿದ್ದು ಬಿಟ್ಟಿದ್ದಿದ್ರೆ ಈ ಪವಿತ್ರ ಸಮಾರಂಭಕ್ಕೆ ಸಾಕ್ಷಿಯಾಗೋದಕ್ಕೆ ಮತ್ತು ಅಪರಿಮಿತ ಕರುಣೆ ಮತ್ತು ಅನುಗ್ರಹದ ಮೂರ್ತರೂಪವಾಗಿದ್ದ ಆ ಮಹಿಳೆಗೆ ನನ್ನ ವಿನಮ್ರ ನಮನಗಳನ್ನು ಸಲ್ಲಿಸೋದಕ್ಕೆ ನಾನು ಕೂಡ ಅಲ್ಲಿಗೆ ಬರ್ತಾ ಇದ್ದೆ. ನಮ್ಮ ಸುಮಾರು ಇಪ್ಪತ್ತು ಮಿಲಿಯನ್ ಕ್ಯಾಥೋಲಿಕರು ಸೇರಿದ ಹಾಗೆ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ನಿಮ್ಮ ಪವಿತ್ರತೆ, ಅಂದ್ರೆ pope ಫ್ರಾನ್ಸಿಸ್ ಅವರ ಪವಿತ್ರತೆ ಹಾಗೂ ಮದರ್ ತೆರೇಸಾ ಅವರ ಆಳವಾದ ಉದಾತ್ತತೆ, ಉದ್ದೇಶದ ಶುದ್ಧತೆ ಮತ್ತು ಮನುಷ್ಯರ ಸೇವೆಯ ಮೂಲಕ ಆಕೆ ಮಾಡಿದ ದೇವರ ಸೇವೆಯನ್ನು ಗುರುತಿಸುವ ನಿಮ್ಮ ದೊಡ್ಡತನದ ಬಗ್ಗೆ ಅಪಾರ ಹೆಮ್ಮೆ, ಸಂತೋಷ ಪಡ್ತಾರೆ. ನಾನು ಬರೋದಕ್ಕೆ ಸಾಧ್ಯವಾಗದ ಕಾರಣ ನಮ್ಮ ಪಕ್ಷದ ಇಬ್ಬರು ಪ್ರತಿನಿಧಿಗಳನ್ನು ನಾನಲ್ಲಿಗೆ ಕಳುಹಿಸಿಕೊಡ್ತಾ ಇದ್ದೀನಿ ಅಂತ ಆ ಪತ್ರದಲ್ಲಿ ಸೋನಿಯಾ ಗಾಂಧಿ ಅವರು ತಿಳಿಸಿದ್ರು. ಮತ್ತು ಮಾರ್ಗರೆಟ್ ಆಳ್ವಾ ಹಾಗೂ ಲೂಯಿಸಿನೋ ಫೆಲೆರಿಯೋ ಅವರನ್ನ ತಮ್ಮ ಪರವಾಗಿ, ಪಕ್ಷದ ಪರವಾಗಿ ಆ ಕಾರ್ಯಕ್ರಮಕ್ಕೆ ಕಳುಹಿಸಿಕೊಟ್ಟಿದ್ರು. ಈಗ ಈ ಪತ್ರವನ್ನ ವೈರಲ್ ಮಾಡೋ ಮೂಲಕ ಅವತ್ತು ಮದರ್ ತೆರೇಸಾ ಕಾರ್ಯಕ್ರಮದ ಬಗ್ಗೆ ಸೋನಿಯಾ ಗಾಂಧಿ ಅವರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕಿದ್ದ ವಿನಮ್ರತೆ, ಧನ್ಯತೆ, ಭಕ್ತಿಭಾವ, ಆದರ ಇವ್ಯಾವೂ ಕೂಡ Ayodhya ಯಲ್ಲಿ ಲೋಕಾರ್ಪಣೆಗೊಳ್ತಾ ಇರೋ ಮಂದಿರದ ಬಗ್ಗೆ ಯಾಕಿಲ್ಲ ಅನ್ನೋ ಪ್ರಶ್ನೆಯನ್ನ ಕೇಳಲಾಗ್ತಾ ಇದೆ. Ayodhya ಮಂದಿರದ ಉದ್ಘಾಟನೆಗೆ ಆಹ್ವಾನಿಸಿದ್ರೂ ಕೂಡ ಕಾಂಗ್ರೆಸ್ ಪಕ್ಷದ ಯಾವ ಮುಖಂಡರೂ ಅಲ್ಲಿಗೆ ಹೋಗ್ತಾ ಇಲ್ಲ. ಕನಿಷ್ಠ ಪಕ್ಷ ನಾವು ಬರೋದಕ್ಕಿಂತ ಕಾರಣಗಳಿಂದ ಸಾಧ್ಯವಾಗ್ತಾ ಇಲ್ಲ, ಹೀಗಾಗಿ ನಮ್ಮ ಇಂತಿಂಥ ಪ್ರತಿನಿಧಿಗಳನ್ನು ನಾವಲ್ಲಿಗೆ ಕಳುಹಿಸಿಕೊಡ್ತೀವಿ ಅನ್ನೋ ಒಂದು ಸೌಜನ್ಯದ ಪತ್ರವನ್ನು ಕೂಡ ಅವರು ಬರೀತಾ ಇಲ್ಲ. ಅವರು ನೇರವಾಗಿ ಆ ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಹಿಂದೂಗಳ ಬಗ್ಗೆ ಅವರಿಗಿರೋ ನಿರ್ಲಕ್ಷ್ಯವನ್ನು ಪ್ರದರ್ಶಿಸ್ತಾ ಇದೆ ಅಂತ ಕೆಲವರಲ್ಲಿ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಧರ್ಮ ಅನ್ನೋದು ವೈಯಕ್ತಿಕ ವಿಷಯ ಅಂತ ಕಾಂಗ್ರೆಸ್ ಹೇಳಿತು. ಹಾಗೆ ಕ್ರೈಸ್ತ ಹಾಗೂ ಮುಸ್ಲಿಂ ಮತಗಳ ಬಗ್ಗೆ ಅವರಿಗಿರುವ ಒಲವು ಹಿಂದೂಗಳ ಬಗ್ಗೆ ಇಲ್ವಾ ಅಂತ ವಿನೋದ್ ಶರ್ಮಾ ಅನ್ನೋರು ಟ್ವೀಟ್ ಮಾಡಿದ್ದಾರೆ. ಅದರ ಜೊತೆಗೆ ಸೋನಿಯಾ ಗಾಂಧಿ pope ಅವರಿಗೆ ಬರೆದ ಪತ್ರ ಹಾಗೂ ರಾಮ ಮಂದಿರದ ಉದ್ಘಾಟನೆಯ ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅನ್ನೋ ಕಾಂಗ್ರೆಸ್ನ ಹೇಳಿಕೆ ಎರಡನ್ನೂ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಈಗ ಸೋನಿಯಾ ಪತ್ರ ವೈರಲ್ ಆಗ್ತಾ ಇದೆ. ಪಕ್ಷದ ನಿಲುವನ್ನ ಬಿಜೆಪಿ ಟೀಕಿಸ್ತಾ ಇದೆ. ಸನಾತನ ಧರ್ಮದ ಬಗ್ಗೆ ಇಂಡಿ ಕೂಟದ ನಾಯಕರು ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಮಂದಿರದ ಉದ್ಘಾಟನೆಗೆ ಬರೋದಿಲ್ಲ ಅಂತ ಹೇಳಿದೆ. ಇದು ಅವರ ಹಿಂದೂ ವಿರೋಧಿ ಮನಸ್ಥಿತಿಯನ್ನು ತೋರಿಸ್ತಾ ಇದೆ ಅಂತ ಬಿಜೆಪಿಯ ಸಾಕಷ್ಟು ನಾಯಕರು ದೂರ್ತಾ ಇದ್ದಾರೆ. ಸಹಜಾನೇ ಚುನಾವಣೆಗಳು ಹತ್ತಿರ ಇವೆ. ಎರಡೂ ಪಕ್ಷಗಳಿಗೂ ಕೂಡ ವೋಟ್ ಬ್ಯಾಂಕನ್ನು ಗಟ್ಟಿ ಮಾಡ್ಕೋಬೇಕಾಗಿದೆ. ಯಾರ್ಯಾರಿಗೆ ಯಾರ್ಯಾರನ್ನು ಓಲೈಸಬೇಕೋ ಅವರವರನ್ನು ಅವರವರು ಓಲೈಕೆ ಮಾಡ್ತಾ ಇದ್ದಾರೆ. ಆದರೆ ಪಾಪ ರಾಮನ ಬಗ್ಗೆ ಅಪಾರ ಭಕ್ತಿಯನ್ನು ಎದೆಯಲ್ಲಿ ಇಟ್ಕೊಂಡು ಕೂಡ ಪಕ್ಷದ ಕಾರಣಕ್ಕಾಗಿ, ರಾಜಕೀಯ ಕಾರಣಕ್ಕಾಗಿ ಅದನ್ನ ಹೊರಗೆ ತೋರಿಸ್ಕೊಳ್ಳೋದಕ್ಕೆ ಸಾಧ್ಯವಾಗದ ಸಾಕಷ್ಟು ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರು ಇದ್ದಾರೆ. ಅವರಿಗೂ ಕೂಡ ಶ್ರೀರಾಮ ಖಂಡಿತ ಒಳಿತನ್ನೇ ಮಾಡ್ತಾನೆ. ಇದು ಗೆಳೆಯರೆ, ರಾಮ ಮಂದಿರದ ರಾಜಕೀಯಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.